ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ.
ಹಾಡಿದುಡೆ ನುಡಿನ ಹಾಡ ಬೇಡಿದುಡೆ ಎನ್ನುಡಿನ ಬೇಡುವೆ. ಹಾಡಿದುಡೆ ಎನ್ನುಡಿನ ಹಾಡ ಬೇಡಿದುಡೆ ಎನ್ನುಡಿನ ಬೇಡುವೆ. ಹಾಡಿದುಡೆ ಎನ್ನುಡಿನ ಹಾಡ ಬೇಡಿದುಡೆ ಎನ್ನುಡಿನ ಬೇಡುವೆ.
ಒಡೆಯಂಗೊಡೆನ ತೋರೆ ಎನ್ನ ಬಡತನವ ಬೆನ್ನೈಸುವೆ. ಒಡೆಯಂಗೊಡೆನ ತೋರೆ ಎನ್ನ ಬಡತನವ ಬೆನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗನ, ಒಡೆಯ ಮಹಾದಾನಿ ಕೂಡಲ ಸಂಗನ, ಕೈ ಮುಗಿದು ಸಿರಿಗಟ್ಟಿ ಬೇಡುವೆ, ಕೈ ಮುಗಿದು ಸಿರಿಗಟ್ಟಿ ಬೇಡುವೆ. ಹಾಡಿದುಡೆ ಎನ್ನುಡೆಯ ಹಾಡ, ಬೇಡಿದುಡೆ ಎನ್ನುಡೆಯ ಬೇಡುವೆ. ಒಡೆಯಂಗೊಡೆನ ತೋರೆ ಎನ್ನ ಬಡತನವ ಬೆನ್ನೈಸುವೆ. ಒಡೆಯಂಗೊಡೆನ ತೋರೆ ಎನ್ನ ಬಡತನವ ಬೆನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗನ, ಒಡೆಯ ಮಹಾದಾನಿ ಕೂಡಲ ಸಂಗನ, ಕೈ ಮುಗಿದು ಸಿರಿಗಟ್ಟಿ ಬೇಡುವೆ, ಕೈ ಮುಗಿದು ಸಿರಿಗಟ್ಟಿ ಬೇಡುವೆ. ಹಾಡಿದುಡೆ ಎನ್ನುಡೆಯ ಹಾಡ, ಬೇಡಿದುಡೆ ಎನ್ನುಡೆಯನ ಬೇಡ, ಹಾಡುವೆ ಬೇಡುವೆ ಹಾಡುವೆ ಬೇಡ. ಹೇ ದೇವ, ಮಳೆರಾಯರೇ, ರೈತನ ಕೂಗು ಕೇಳ್ತಾ ಇಲ್ಲವೇ? ಅಥವಾ ಕೇಳಿದ್ರು ಕೇಳಿದವನ ಹಾಗೆ ಕಿವಿ ಮುಚ್ಚಿಕೊಂಡು ಕುಳಿತಿದ್ದೀಯ? ತಂದೆ, ಇನ್ನು ಎಷ್ಟು ದಿನ ಅಂತ ಈ ಬಡ ರೈತ ಬಡತನದ ಬೇಗುದಿಯಲ್ಲಿ ಬಿದ್ದು ಸಾಯ್ಬೇಕು ಅಂತ ಮಾಡಿದ್ದೀಯ? ಎಲ್ಲೆಲ್ಲೂ ಸಾಲ ಮಾಡಿ ನಿನ್ನ ಮಡಲಿಗೆ ಬೀಜ ಬಂದು ಬಿತ್ತು ಆ ಬೆಳೆ ಬಂದು ರೈತ ಸುಖ ಪಡಬೇಕು ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿರ್ತಾನೆ. ಆದ್ರೆ ಆ ಮಳೆರಾಯ ರೈತನ ಮೇಲೆ ಮುನಿಸ್ಕೊಂಡು ಎರಡು ತಿಂಗಳಿಂದ ಹನಿ ಮಳೆ ಬರದ ಹಾಗಾಗಿದೆ. ದೇವ, ಇದೇ ರೀತಿ ಆದ್ರೆ ಬಡ ರೈತರು ಬದುಕುವುದೆಂತು ತಂದೆ ಎಂತು? ನನ್ನಿಂದ ಈ ಮನೆಗಾಗಿ, ಈ ತಂಗಿಗಾಗಿ ಪಡಬಾರದ ಕಷ್ಟವನ್ನೆಲ್ಲ ಪಡ್ತಾ ಇದ್ದಾನೆ. ಈ ತಂಗಿ ಮದುವೆ ಮಾಡಬೇಕು ಅಂತ ಏನೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ದಾನೆ. ದೀಪ, ನನ್ನ ಆಸೆಯನ್ನು ಈಡೇರಿಸಿ ನನ್ನ ಅಣ್ಣನ ಕನಸನ್ನು ನನಸು ಮಾಡಿ ಈ ಮನೆಯನ್ನು ಉದ್ಧರಿಸುವ ಭಾರ ನಿನ್ನಲ್ಲಿ ಕುಡಿದೆಯಪ್ಪ, ನಿನ್ನಲ್ಲೇ ಕುಡಿದೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾಜಿ ಕಾಶಿಯಿಂದ ಈ ದೇಶಕ್ಕೆ ಗುರುವಾಗಿ ಬಂದು ಈ ರಾಜ್ಯದ ಹಳ್ಳಿಗಳನ್ನೆಲ್ಲ ಸುತ್ತಿ ಮಣಕೂರು ಗ್ರಾಮಕ್ಕೆ ಬಂದು ಇಂತಪ್ಪ ಭಕ್ತರನ್ನು ಕಂಡು ಇದೇ ಇಟಗಿ ಎಂಬ ಪುಣ್ಯ ಕ್ಷೇತ್ರವೆಂದೇ ನೆಲೆಸಿರುವಂತ ನಮ್ಮ ಶ್ರೀ ಗುರು ಹಾಲಸ್ವಾಮಿಗೆ ಶರಣು ಶರಣಾರ್ಥಿಗಳು. ದೇವ, ನಿನ್ನ ಇರುವ ನಂಬಿ ಈ ಜೀವಕೋಟಿ ಸಾಗಿದೆ. ಕಾವನೆಂಬ ಅರವಿನಲ್ಲಿ ನಿನ್ನ ಚರಣ ಕೆರಗಿದೆ. ಸತ್ಯ ಶಾಂತಿ ನಿತ್ಯ ಕಾಂತಿ ಧರ್ಮ ಸಿಂಧು ನೀನೇ ಜ್ಞಾನ ಕಿರಣ, ನೀನೇ ಜ್ಞಾನ ಕಿರಣ. ಗುಡ್ಡದ ಗುಡ್ಡಪುರ ಧ್ಯಾನಮ್ಮ ದೇವಿಯೇ, ನೀನು ಮಕ್ಕಳಿಲ್ಲ ಸಂತಾನ ಮನೆಗೆ ಹೋಗಿ ಮಕ್ಕಳ ಭಾಗ್ಯವನ್ನೇ ಕೊಟ್ಟೆ. ಕೊನೆಗೆ ನಿನಗೆ ಅಗ್ನಿ ಪರೀಕ್ಷೆ ಎದುರಾದಾಗ ಈ ಕಲ್ಲ ಬಸವಣ್ಣನಿಗೆ ಕಬ್ಬನ್ನೇ ತಿನಿಸಿ ಆತನ ಪ್ರತಿಷ್ಠೆಯನ್ನೇ ಹೆಚ್ಚಿಸಿದೆ. ದೇವ, ಗಾಳಿ ಗಾಳಿ ದೇವ ಹೇಳುತ್ತಾನೆ, ನಾನು ಗಾಳಿ ಬೀಸದಿದ್ದರೆ ಈ ಜನ ಹೇಗೆ ಬದುಕುವರೆಂದು. ಮಳೆರಾಯ ಹೇಳುತ್ತಾನೆ, ನಾನು ಮಳೆ ಬಾರದಿದ್ದರೆ ಈ ಜನ ಹೇಗೆ ಬದುಕುವರೆಂದು. ಭೂಮಿ ತಾಯಿ ಹೇಳುತ್ತಾಳೆ, ನಾನು ಬೆಳೆ ಬಾರದಿದ್ದರೆ ಈ ಜನ ಹೇಗೆ ಬದುಕುವರೆಂದು. ಆಗ ಪರಮಾತ್ಮ ಹೇಳುತ್ತಾನೆ, ಎಲ್ಲರಿಗಿಂತ ಮಿಗಿಲಾದವನೇ ಇವನು ದುಡಿಯುವ ಬಸವಣ್ಣನೆಂದು. ಬಂಧುಗಳೇ, ಭಕ್ತಿ ಭಂಡಾರಿ ಬಸವಣ್ಣನವರು ಎಂತಹ ಪುಣ್ಯ ಮೂರ್ತಿಗಳು. ಈ ನರಲೋಕವನ್ನೇ ಹರಲೋಕವನ್ನಾಗಿ ಮಾಡಲು ಬಂದ ಶಿವನ ಅವತಾರಿಗಳು. ನಾನೆಚ್ಚು ನೀನೆಚ್ಚೆಂದು ಈ ಬಡಿದಾಡುತ್ತಿರುವ ಈ ಕುಲಾಭಿಮಾನಿಗಳಿಗೆ ಮಾನವ ಧರ್ಮ ಒಂದೇ ಎಂದು ಸಮತತ್ವವನ್ನು ಸಾರುವುದಕ್ಕಾಗಿ ಅವತರಿಸಿದ ಸಮತವಾದಿ ದಿವ್ಯ ಪುರುಷರವರು. ಅವರು ನಮಗೆ ಮೇಲೆ ಕೀಳೆಂಬ ಕಲ್ಪನೆಯನ್ನು ಕಿತ್ತು ಹಾಕಿ ಕುಲ ಜಾತಿಗಳನ್ನು ಒಂದು ಮಾಡಿದ ಮಹಾನ್ ಭಾವಿಗಳವರು. ಅವರು ನಮಗೆ ಸತ್ಯ ಅಂಶಗಳನ್ನು ಬೋಧಿಸಿ ನಮ್ಮನ್ನು ಮನುಷ್ಯರನ್ನಾಗಿ ಮಾಡಿದ್ದಾರೆ. ಈ ಜಗತ್ತಿನ ಡಂಬಾಚಾರವನ್ನು ಕಂಡು ಬಸವಣ್ಣನವರು ಏನು ಹೇಳುತ್ತಾರೆ ಗೊತ್ತೇ? ಕುಂಬಳಕಾಯಿಗೆ ಕಬ್ಬಿಣದ ಕಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲವಾಗಿ ಬಗ್ಗುವುದೇ. ಅಳಿಮನದವಂಗೆ ಶಿವ ದೀಕ್ಷೆ ಕೊಟ್ಟರೆ ಭಕ್ತಿ ಎಂತಿವುದು ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಅದೇ ರೀತಿ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು ನಮಗೆ ಬದುಕುವ ದಾರಿಯನ್ನೇ ತೋರಿಸಿಕೊಟ್ಟಿದ್ದಾರೆ. ಏನೆಂದರೆ, ಯಾವುದೇ ವ್ಯಕ್ತಿ ಸಮಾಜ ಸೇವೆಯನ್ನೇ ಮಾಡಲಿ, ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಲಿ, ಮೊದಲು ತಮ್ಮ ಮನಸ್ಸನ್ನು ಸ್ವಚ್ಛವಾಗಿ ತೊಳೆದು ಒಳ್ಳೆಯ ಬೀಜವನ್ನು ಬಿತ್ತಬೇಕು. ಅಂದಾಗ ಒಳ್ಳೆಯ ವಿಚಾರಗಳೇ ಬರುತ್ತವೆ. ನಾವು ಭೂಮಿಯನ್ನು ಉಳುವುದೇ ಬಿಟ್ಟರೆ ಗಿಡ ಗಂಟೆಗಳೇ ಬರು ಗಿಡ ಗಂಟೆಗಳೇ ಬೆಳೆಯುತ್ತವೆ. ತಂಗಿ ನಿರ್ಮಲಾ.
ಬಾಣ್ಣ, ಹೊಲದಿಂದ ಈಗ ಬಂದೀಯ?
ಹೌದಮ್ಮ, ಹೊಲಕ್ಕೆ ಹೋದೆಮ್ಮ. ಹೊಲದಲ್ಲಿ ಕುಳಿತುಕೊಂಡು ಬತ್ತಿದ ಪೈರನ್ನು ನೋಡಿದರೆ ಈ ರೈತನ ಒಡಲಿಗೆ ಬೆಂಕಿ ಇಟ್ಟಂತಾಗುತ್ತದೆ ಅಮ್ಮ, ಬೆಂಕಿ ಇಟ್ಟಂತಾಗುತ್ತದೆ.
ಬೇಡಣ್ಣ ಬೇಡ, ಮಳೆ ಆಗ್ಲಿಲ್ಲ ಅಂತ ಹಗಲು ರಾತ್ರಿ ಅನ್ನದೇ ಈ ರೀತಿ ಚಿಂತೆ ಮಾಡಬೇಡ. ಈ ಬಡ ರೈತರ ಮೇಲೆ ಆ ಮೇಘರಾಜ ಒಂದಲ್ಲ ಒಂದು ದಿವಸ ಕಣ್ತೆರೆದು ನೋಡೇ ನೋಡ್ತಾನಣ್ಣ.
ಯಾವುದಕ್ಕೂ ಪ್ರಯೋಜನವಿಲ್ಲ ತಂಗಿ, ಯಾವುದಕ್ಕೂ ಪ್ರಯೋಜನವಿಲ್ಲಮ್ಮ. ಹಳ್ಳ ಹರಿದರೇನು, ಹಳ್ಳ ಹರಿದರೇನಮ್ಮ, ಹಳ್ಳ ಹರಿದರೇನು, ಹಳ್ಳ ಹರಿದರೇನು, ಸತ್ತ ಹೆಣಕ್ಕೆ ಶೃಂಗಾರ ಮಾಡಿದರೇನು, ಯಾವುದಕ್ಕೂ ಪ್ರಯೋಜನವಿಲ್ಲಮ್ಮ. ನೋಡಮ್ಮ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್, ಕಿತ್ತೂರ ಚೆನ್ನಮ್ಮ, ಮಲವಾಡಿ ಮಲ್ಲಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ ಇವರೆಲ್ಲರೂ ಬ್ರಿಟಿಷರ ವಿರುದ್ಧ ಹೋರಾಡಿ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರಮ್ಮ. ಅಂದಿನಿಂದ ಇಂದಿನವರೆಗೆ ನಮ್ಮ ಭಾರತ ದೇಶ ದೇಶದ ಜನಸಂಖ್ಯೆ ಎಷ್ಟಿದೆ ಗೊತ್ತೇನಮ್ಮ? ಒಂದು ನೂರ ಅರವತ್ತೈದು ಕೋಟಿ ಜನಸಂಖ್ಯೆ ಇದೆಮ್ಮ, ಒಂದು ನೂರ ಅರವತ್ತೈದು ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ನಲವತ್ತು ಕೋಟಿ ವ್ಯಾಪಾರಸ್ಥರೇ ತುಂಬಿ ತುಳುಕುತ್ತಿದ್ದಾರಮ್ಮ, ವ್ಯಾಪಾರಸ್ಥರೇ ತುಂಬಿ ತುಳುಕುತ್ತಿದ್ದಾರೆ. ಇನ್ನು ನಲವತ್ತು ಕೋಟಿ ನೌಕರಿವಂತರೇ ತುಂಬಿ ತುಳುಕುತ್ತಿದ್ದಾರಮ್ಮ, ತುಂಬಿ ತುಳುಕುತ್ತಿದ್ದಾರೆ. ಇನ್ನು ನಲವತ್ತು ಕೋಟಿ ನಿರುದ್ಯೋಗಿ ಯುವಕರು ತಾಂಡವಾಡುತ್ತಾ ಹತ್ತಿದ್ದಾರಮ್ಮ, ತಾಂಡವಾಡುತ್ತಾ ಹತ್ತಿದ್ದಾರೆ. ಇನ್ನು ನಲವತ್ತೈದು ಕೋಟಿ ನಮ್ಮಂತ ಬಡ ರೈತರಿದ್ದಾರಮ್ಮ, ನಮ್ಮಂತ ಬಡ ರೈತರಿದ್ದಾರೆ. ನೋಡಮ್ಮ, ಒಬ್ಬ ಗರ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಕರ್ನಾಟಕದ ಮುಖ್ಯಮಂತ್ರಿವರೆಗೂ ಹಣದ ಹೊಳೆಯನ್ನೇ ಹರಿಸಿ ಜನರಿಂದ ಜನರಿಗೋಸ್ಕರ ನಡೆಸಲ್ಪಡುವ ಸರಕಾರಕ್ಕೆ ಪ್ರಜಾಪ್ರಭುತ್ವ ಎನ್ನುತ್ತಾರಮ್ಮ, ಪ್ರಜಾಪ್ರಭುತ್ವ ಎನ್ನುತ್ತಾರೆ. ಅದೇ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿ ಬಂದು ಇದೇ ರೈತನ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಾರಮ್ಮ, ಇದೇ ರೈತನ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಾರೆ. ಅದೇ ರೈತ ಅದೇ ಅಧಿಕಾರಿಗಳ ಹತ್ತಿರ ಹೋದರೆ ಇಂದು ಬಾ ನಾಳೆ ಎನ್ನುತ್ತಾರಮ್ಮ, ಇಂದು ಬಾ ನಾಳೆ ಎನ್ನುತ್ತಾರೆ. ಕೊನೆಗೆ ಅದೇ ರೈತ ಆತ್ಮಹತ್ಯೆ ಮಾಡಿಕೊಂಡರೆ ಅದೇ ರೈತರಿಗೆ ಒಂದು ಮಾಲೆಯನ್ನು ಹಾಕಿ ಐದು ಲಕ್ಷ ಘೋಷಣೆ ಮಾಡುತ್ತಾರಮ್ಮ, ಇದೇ ಪ್ರಜಾಪ್ರಭುತ್ವದಲ್ಲಿ, ಇದೇ ಪ್ರಜಾಪ್ರಭುತ್ವದಲ್ಲಿ.
ಅಮ್ಮ, ದಿನನಿತ್ಯ ರೈತರ ಆತ್ಮಹತ್ಯೆ ಸರಣಿ ಜಾಸ್ತಿ ಆಗತ್ತಿದೆ ಅಮ್ಮ, ಜಾಸ್ತಿ ಆಗತ್ತಿದೆ. ಇದನ್ನೆಲ್ಲ ಕಂಡ ನಮ್ಮಂತ ಬಡ ರೈತರು ಕೂಡ ನೇಣು ಹಾಕಿಕೊಂಡು ಸಾವಿಗೆ ಶರಣಾಗಬೇಕೆನ್ನಿಸುತ್ತದೆ ಅಮ್ಮ, ಸಾವಿಗೆ ಶರಣಾಗಬೇಕೆನ್ನಿಸುತ್ತದೆ.
ಅಣ್ಣ, ಎಂತ ಹೇಳಿತನದ ಮಾತನಾಡುತ್ತೇವೆ ಅಣ್ಣ ನೀನು. ಮಳೆರಾಯ ಕೈ ಕೊಟ್ಟರೆ ಸಾವಿಗೆ ಶರಣಾಗಬೇಕೆ? ಸಾಲಕ್ಕೆ ಚಿಂತಿಸಿ ಸಣ್ಣಾಗಿ ಸೊರಗಬೇಡ. ನಮ್ಮ ಭಾರತ ದೇಶವೇ ಸಾಲಕ್ಕೆ ಸಿಲುಕಿರುವಾಗ ಇನ್ನು ನಮ್ಮಂತ ರೈತರು ಸಾಲ ಮಾಡುವುದು ತಪ್ಪೆ. ನೋಡಣ್ಣ, ಸಾಲ ಮಾಡಿದವನು ಹರಿದು ಸಾಯಲಿಲ್ಲ, ಗಳಿಕೆ ಮಾಡಿದವನು ಕಟ್ಟಿಕೊಂಡು ಸಾಯಲಿಲ್ಲ. ಜೀವನ ಇರುವವರೆಗೂ ಗಂಡಸಾಗಿ ದುಡಿದು ಸಾಲ ತೀರಿಸೋಣ.
ಶಂಕರ, ಅಂಗಿನ ಅರಮನೆಗಿಂತ ವಿಂಗಡದ ಗುಡಿಲೇಸಪ್ಪ, ಭಂಗ ಬಟ್ಟುಂಬ ಬಿಸಿಯನ್ನಕ್ಕಿಂತ ತಂಗಳ ಮೇಲೆ ಸಪ್ಪ. ನೋಡು ಶಂಕರ, ಹಿಂದೆ ಸರ್ಕಾರ ಕೊಡುವ ಅಕ್ಕಿಗೋಸ್ಕರವಾಗಿ ನಮ್ಮ ತಂದೆ ತಾಯಿಗಳೇ ಒಡ್ಡ ಕಲೆಗಳನ್ನು ಹಾಕಿ ನಮ್ಮನ್ನು ಜೋಪಾನ ಮಾಡಿದ್ದಾರೆ ಶಂಕರ, ನಮ್ಮನ್ನು ಜೋಪಾನ ಮಾಡಿದ್ದಾರೆ. ಆದರೆ ಈಗಿನ ಸರ್ಕಾರ ಏನು ಮಾಡುತ್ತದೆ ಗೊತ್ತೇನು ಶಂಕರ? ಒಂದು ಕಿಲೋಮೀಟರ್ಗೆ ಒಂದು ಮದ್ಯದ ಅಂಗಡಿಯನ್ನು ತೆರೆದು ನಮ್ಮಂತ ಬಡ ರೈತರನ್ನ ಬೀದಿಗೆ ತಳ್ಳುತ್ತಾ ಹತ್ತಿದೆ ಶಂಕರ, ಬೀದಿಗೆ ತಳ್ಳುತ್ತಾ ಹತ್ತದೆ. ಈ ರೀತಿ ಆದರೆ ನೀನು ಎಲ್ಲಿ ಹೋಗಿ ದುಡಿದರೇನಪ್ಪ? ಹಗಲಿರುಳ ದುಡಿದರೂ ನಮ್ಮ ಹೊಟ್ಟೆಗೆ ಬಟ್ಟೆಗೆ ಸಾಲುವುದಿಲ್ಲ. ಇನ್ನು ಸಾಲ ತೀರಿಸುವುದು ಹೇಗೆ ಶಂಕರ, ಸಾಲ ತೀರಿಸುವುದು ಹೇಗೆ?
ಅಣ್ಣ, ಸಾಲಕ್ಕೆ ಚಿಂತಿಸಿ ಸಣ್ಣಾಗಿ ಸೊರಗಬೇಡ. ನಮ್ಮ ಭಾರತ ದೇಶವೇ ಸಾಲಕ್ಕೆ ಸಿಲುಕಿರುವಾಗ ಇನ್ನು ನಮ್ಮಂತ ರೈತರು ಸಾಲ ಮಾಡುವುದು ತಪ್ಪೆ. ನೋಡೋಣ, ಸಾಲ ಮಾಡಿದವನು ಹರಿದು ಸಾಯಲಿಲ್ಲ, ಗಳಿಕೆ ಮಾಡಿದವನು ಕಟ್ಟಿಕೊಂಡು ಸಾಯಲಿಲ್ಲ. ಜೀವನ ಇರುವವರೆಗೂ ಗಂಡಸಾಗಿ ದುಡಿದು ಸಾಲ ತೀರಿಸೋಣ.
ಇದೇನಣ್ಣ ಕೈಯಲ್ಲಿ ಏನೋ ಹಿಡಿದುಕೊಂಡು ಬಂದಿದೀಯಾ? ಏನಿನ್ನ ತಂಗಿಗಾಗಿ ಏನಾದ್ರೂ ತಂದಿದೀಯಾ?
ಹೌದಮ್ಮ ತಂಗಿ, ಇದು ನಿನಗಾಗಿಯೇ ತಂದಿದ್ದು.
ಶಂಕರ, ತಂಗಿಗೆ ಏನು ತಂದಿದೆಯೋ?
ಅಣ್ಣ, ಒಬ್ಬರೇ ಹೆಣ್ಣು ಮಕ್ಕಳು ಇದ್ದರೆ ಅವಳಿಗೆ ಹೊಸ ಸೀರೆ ಉಡಿಸಿ ಅವಳ ಮನಸ್ಸನ್ನು ಆನಂದ ಮಾಡಬೇಕಂತೆ. ಅದಕ್ಕೆ ಊರಲ್ಲಿರುವ ಎಲ್ಲಾ ಹೆಣ್ಣು ಮಕ್ಕಳಿಗೆ ಸೀರೆ ಮಾಡಿದರು. ನಾವು ಕೂಡ ನಮ್ಮ ತಂಗಿಗೆ ಒಂದು ಸೀರೆ ಉಡಿಸಿ ಈ ನನ್ನ ಮಗನ ಹೆಂಡತಿನ ಆನಂದವಾಗಿಡ್ಬೇಕಂತ ಸೀರೆ ತಗೊಂಡು ಬಂದೆ.
ಜಿ ಹೋಗಡ, ನೀನು ಏನೇನೋ ಮಾತಾಡ್ತೀಯ ಅಲ್ಲಣ್ಣ. ಮೊದ್ಲೇ ಕೈಯಲ್ಲಿ ಕಾಸಿಲ್ಲ ಅಂತ ಹೇಳ್ತಾ ಇರ್ತೀಯ. ಅಂತ ಸಮಯದಲ್ಲಿ ಯಾಕಣ್ಣ ಈ ಸೀರಿಯಲ್ ತರೋದಕ್ಕೆ ಹೋದೆ? ಇದೇ ಹಣ ಇದ್ದಿದ್ರೆ ಒಂದು ವಾರ ನಮ್ಮ ಹೊಟ್ಟೆಗಾದ್ರೂ ಆಗ್ತಾ ಇತ್ತು ತಾನೆ.
ಹುಚ್ಚಮ್ಮ, ನಿನ್ನ ಸಂತೋಷಕ್ಕಿಂತ ಹೊಟ್ಟೆಗೆ ಊಟ ಹಾಕಿಕೊಳ್ಳುವುದು ಹೆಚ್ಚೆಂದೆ. ನೋಡಮ್ಮ, ಹೊಟ್ಟೆಗೆ ಇರದಿದ್ದರೂ ಈ ಸಮಾಜಕ್ಕೆ ಗೊತ್ತಾಗುವುದಿಲ್ಲ. ಅದೇ ಒಂದು ಹೆಣ್ಣಿಗೆ ಮಾಡುವ ಸಂಪ್ರದಾಯ ಮಾಡದಿದ್ದರೆ ಈ ಸಮಾಜ ಏನೆನ್ನುತ್ತದೆ ಗೊತ್ತೇನಮ್ಮ? ಇಬ್ಬರು ಅಣ್ಣಂದಿರು ಇದ್ದರೂ ಕೂಡ ತಂಗಿಗೆ ಒಂದು ಸೀರೆ ತಂದು ಉಡಿಸದ ಕಿಮ್ಮತ್ತಿಲ್ಲದ ನಾಮರ್ದರು ಅಂತ ಕೇಕೆ ಹಾಕಿ ನಗುತ್ತಾರಮ್ಮ, ಕೇಕೆ ಹಾಕಿ ನಗುತ್ತಾರೆ.
ಈ ಸಮಾಜದ ನಿಂದೆಯ ಮಾತಿಗೆ ನೀನ್ ಯಾಕಣ್ಣ ಕಿವಿ ಕೊಡ್ತೀಯ? ಅಲ್ಲಣ್ಣ, ನಮಗೆ ಅನ್ನ ಬಟ್ಟೆ ಇಲ್ಲ ಅಂದ್ರೆ ಈ ಸಮಾಜ ಏನಾದ್ರೂ ತಂದು ಕೊಡೋದಕ್ಕೆ ಸಾಧ್ಯನಾ? ಇಲ್ಲ ತಾನೇ. ಹಾಗಿದ್ಮೇಲೆ ನನ್ನ ಅಣ್ಣ ಏನು, ಎಂಥವನು, ಅವನ ಗುಣ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಬಡವನಾದ್ರೂ ಕೂಡ ನಮ್ಮನ್ನ ಕಣ್ಣಲ್ಲಿ ಕಣ್ಣಾಗಿ ನೋಡಿಕೊಳ್ಳುವಂತ ಪ್ರೀತಿಯ ಅಣ್ಣ ನೀ ನನಗೆ.
ನಿರ್ಮಲ, ಈ ಎರಡು ಕಣ್ಣುಗಳಿಗೆ ಯಾವುದೇ ಕಳಂಕ ಬರದಂತೆ ಕಾಯ್ದುಕೊಂಡು ಹೋಗುವುದು ನಿನ್ನ ಕರ್ತವ್ಯವಮ್ಮ. ನೋಡಮ್ಮ, ನಿನಗೆ ಶ್ರೀಮಂತ ವರನೇ ಬೇಕೆಂದರೆ ನಾವು ಕೊಡಿಸುವುದಿಲ್ಲ, ನೌಕರಿವಂತನೇ ವರ ಬೇಕೆಂದರೆ ನಾವು ಕೊಡಿಸುವುದಿಲ್ಲ. ಏಕೆಂದರೆ ನೌಕರಿವಂತರ ತಮ್ಮ ತಂದೆ ತಾಯಿಗಳನ್ನೇ ವೃದ್ಧಾಶ್ರಮದಲ್ಲಿ ಬಿಟ್ಟು ನೌಕರಿ ನಡೆಸುತ್ತಾರೆ. ಇನ್ನು ಶ್ರೀಮಂತರ ಮಕ್ಕಳೆಂದರೆ ಅವರ ತಂದೆ ತಾಯಿಗಳನ್ನೇ ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ. ಹೀಗಿರುವಾಗ ಇದೇ ಊರಲ್ಲಿ ಯಾವುದಾದರೂ ಒಬ್ಬ ಬಡ ರೈತನ ಮಗನನ್ನು ನೋಡಿ ನಿನಗೆ ಮದುವೆ ಮಾಡಿ ಸುಖದ ಸುಪ್ಪತ್ತಿಗೆ ತೇಲಾಡಿಸುವಂತೆ ಮಾಡುವುದು ಈ ನಿನ್ನ ಅಣ್ಣಂದಿರ ಕರ್ತವ್ಯವಮ್ಮ.
ನೋಡೋಣ, ಈಗ ಮೊದಲು ಮದುವೆ ಸುದ್ದಿಯನ್ನು ಬಿಟ್ಟು ನಡೀರಿ. ಮೊದಲು ಎಲ್ಲರೂ ಸೇರಿ ಊಟ ಮಾಡೋಣಂತೆ, ನಡೀರಿ ಒಳಗೆ.
ತಂಗಿ, ಊಟ ಮಾಡುವುದಕ್ಕಿಂತ ಮುಂಚೆ ಒಂದು ಸಿಹಿಯಾದ ಹಾಡನ್ನು ಹಾಡಬಾರದೇನಮ್ಮ?
ಆಗ್ಲಿ, ನಿಮ್ಮ ಇಚ್ಛೆ ಇದ್ದಂತೆ ಆಗ್ಲಿ.
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ನೀನು ಈ ಅಣ್ಣಗೆಂದು, ದೈವ ತಂದಂತ ವರ ನೀನು ಈ ಅಣ್ಣಗೆಂದು. ನನ್ನ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ಮದುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈ ಮಗವೇ. ತಂಗಿ ನಿನ್ನನ್ನು ಶ್ರೀಗಂಧದ ಮೋಸದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ತಂಗಾಳಿ ಬೀಸುವೆ, ತಂಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಳಾಗಲಿ. ದೈವ ತಂದಂತವರ ನೀನು ಈ ಅಣ್ಣಗೆ, ದೈವ ತಂದಂತವರ ನೀನು ಈ ಅಣ್ಣಗೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ಬರುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ನನ್ನ ಬಂತಿ ನಿನಗೆ ಮೈನ ಮಗಳೇ. ತಂಗಿ ನೀನು ಶ್ರೀಗಂಧದ ಮೋಸದ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ತಂಗಾಳಿ ಬೀಸುವೆ. ಶಿವ ಶಿವ ಶಂಕರ ನಿರ್ಮಲ, ನಿಮ್ಮ ಮೂರು ಜನ ಅಣ್ಣ ತಂಗಿಯರ ಮೇಲೆ ಯಾರ ಕೆಟ್ಟ ದೃಷ್ಟಿ ಬೀಳದಿರಲೆಂದು ಆ ಹಾಲೇಸಿನಲ್ಲಿ ನಾನು ಕೇಳಿಕೊಳ್ತೇನೆ. ನೀನು ನಡೆಯುವ ಹಾದಿಗೆ ನಾನು ಹೂವನ್ನು ಹಾಸುವೆ, ನನ್ನ ಬಂಗಾರ, ನನ್ನ ಬಂಗಾರ ತಂದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಳಾಗಲಿ. ಲ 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 ಲ.
ನಡೀರಿ ಅಣ್ಣ, ಈಗಲಾದ್ರೂ ಊಟ ಮಾಡ್ತೀರಾ?
ಆಯ್ತು ತಂಗಿ.
ನಡಿ ಒಳಗೆ.
ನಡಿ ತಂಗಿ, ಊಟ ಮಾಡಿ ಮುಂದಿನ ಕಾರ್ಯ ಮಾಡೋಣ.
ಹಲೋ, ಸ್ಟೇಜ್ನೊಳಗಿರ್ತಕ್ಕಂಥ.